ಕ್ರಿಕೆಟು ಕ್ರಿಕೆಟು ಯಾವ ನೀರು ಕುಡಿತಾ ಇದ್ದಾನೆ. ಸೊ ಅಲ್ಲೇ ಇತ್ತು, ಹೋಟೆಲೇ ಇರ್ತಿತ್ತು, ಬಟ್ ಬನ್ನಿ ಬನ್ನಿ. ಹಾಯ್ ಹಲೋ ನಮಸ್ಕಾರ, welcome back to Ranju Manju YouTube channel.
<laughs>
ಹೇಳು ಹೋಗ್ಲಿ ಮನ್ವಿ, ಹೇಳಪ್ಪ ಯೂಟ್ಯೂಬ್ ಚಾನಲ್ ಅಂತ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳಮ್ಮ.
ಹೇಳು ಹಾಯ್ ಅನ್ನು. Hi, welcome back to. ನಾನು ಹೇಳ್ದಮ್ಮ.
ಮಕ್ಕಳಿಗೆ ಹೇಳಿ ಕಳಿಸಲ್ಲ ಹಂಗೆ.
ನೋಡಿ ಈಗ ಹೊಸ್ದಾಗಿ ಆಗಿರೋದು ಇದು.
ಮಹಾತ್ಮ ಗಾಂಧೀಜಿಯವರ ಬೆಟಾಲಿ.
ಆಹಾ, ಮನೇಲಾದ್ರೆ ಅಷ್ಟೊಂದು ಒಂದ್ ಸೆಕೆಂಡ್ ಕುತ್ಕೊಳಲ್ಲ, ಇಲ್ಲಿ ಕಾಲ್ ನೋವು ಬರ್ತೈತಾ?
ಹಾ,
ನಾವು ಬಂದು ತುಂಬ ದಿನ ಆಗಿತ್ತು. ಸೊ ಹಂಗೆ ಇವತ್ತು ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ನಾವು ಬಂದಿದ್ದಾಗ ಇದೆಲ್ಲ ಇರಲಿಲ್ಲ, ಇವಾಗ ಹೊಸ್ದಾಗಿ ಆಗಿರೋದದು.
ಇಲ್ಲಿ ವಾಟರ್ ಶೋ ಐತೆ, ಅದನ್ನೆಲ್ಲ ನೈಟ್ ಮಾಡ್ತಾರೇನಪ್ಪ. ಲೈಟಿಂಗ್ ವಾಟರ್ ಶೋ ಐತೆ ಕಡೆ.
ನೈಟ್ ಇನ್ನೂ ಕತ್ಲೆ ಆಗ್ಬೇಕನ್ಸುತ್ತೆ.
ನೋಡು ಅಲ್ಲಿ ಗಾಂಧೀಜಿ ನೋಡು.
ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ ಸಿಕ್ಕಾಪಟ್ಟೆ ಜನ ಆಗ್ಬಿಡ್ತಾರೆ.
ಹ್ಮ್ ತುಮಕೂರಲ್ಲಿ ಅಮಾನಿಕೆರೆ ಅಂದ್ರೆ ಫೇಮಸ್ ಅಲ್ವಾ?
ಯಾರು ಗಾಳಿ ಮಾಡ್ತಿದ್ಯಪ್ಪ? ನೋಡಿ ಇದೇನೆ Ammanikere. ಇಲ್ಲಿ ಬೋಟ್ ಎಲ್ಲ ಇರ್ತಿತ್ತು, ಬಟ್ ಯಾಕೋ ಈಗ ಕ್ಲೋಸ್ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಇವರಿಬ್ರಂತೂ ಓಡೋಗ್ಬಿಡ್ತಾರೆ ಆಟ ಆಡೋಕ್ಕೆ, ನನ್ನನ್ನು ಬಿಟ್ಟು ಬಿಟ್ಟು. ಮನ್ವಿ ಪೇಟು, ನನ್ನ ಬಿಟ್ಬಿಟ್ಟು ಹೋಗ್ಬಿಡ್ತೀರಲ್ಲ ಇಬ್ರು.
ಈಗ ಆಟ ಆಡಕ್ಕೆಲ್ಲ ಐತೆ, ಅದನ್ನ ತೋರ್ಸೋಣ ಅಂತ
ಎಲ್ಲಿ?
ಇಲ್ಲಿ.
ಓ ಜಿಮ್ಮ.
ಮನ್ವಿಗೆಲ್ಲ ಜಿಮ್ ಮಾಡ್ಸ.
ನಮ್ಮ
ಬಾಟಲ್ನೇ ಬಿಟ್ಟು ಹೋಗ್ಬಿಟ್ಟಿದ್ದೀವಿ, ನಮ್ಮ ಪಾಪುಗೆ ಬೇಕಿತ್ತು. ಸೊ ಅಮ್ಮ ನೀರು ಕೊಡು ಅಂದ, ನಾನು ಎಲ್ಲಪ್ಪ ಬಾಟ್ಲ್ ಅಂತ ಹುಡ್ಕಾಡ್ತಾ ಇದ್ದೀನಿ, ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ನೀರು ಕುಡಿತಾ ಇದ್ದಾನೆ. ಸೊ ಅಲ್ಲೇ ಇತ್ತು, ಅಲ್ಲೊಂದು ಪ್ಲೇಸಲ್ಲಿ ಇಟ್ಟಿದ್ವಿ. ಸೊ ಅಲ್ಲೇ ಇತ್ತು, ತಗೊಂಡು ಬಂದ್ವಿ. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಏನಾದರೂ ಚಾಟ್ಸ್ ತಿನ್ನಬೇಕು ಅನ್ನಿಸ್ತಿದೆ, ಆಗಲೇ ಮಳೆ ಬರೋಂಗಾಗಿದೆ, ಚಾಟ್ಸ್ ತಿನ್ನಬೇಕು ಅನ್ನಿಸ್ತಿದೆ. ಸೊ ಚಾಟ್ಸ್ ಏನಾದ್ರು ತಿನ್ಕೊಂಡು ನಮ್ಮ ಮನೆಗೆ ಹೋಗ್ತೀವಿ. ಅಮ್ಮ ಏನು ಬೇಕು ನಿನಗೆ ಚಾಟ್ಸು?
ಹ್ಮ್ ಚಾಕ್ಲೇಟ್.
ಹಾಂ, ಏ ಚಾಕ್ಲೇಟ್ ಅಲ್ಲಮ್ಮ, ಈಗ ಪಾನಿಪುರಿ, ಬೇಲ್ಪುರಿ, ಚುರ್ಮುರಿ ಈ ಥರ ಮಸಾಲೆ ಚುರ್ಮುರಿ ತಿಂತ್ಯಾ?
ಮುಡಿ. ಹ್ಮ್ ಟ.
ಲೂಸ್ ಮೋಷನ್ ಆಗ್ತಿಲ್ವಾ? ಲೂಸ್ ಮೋಷನ್ ಆಗ್ತೈತಲ್ಲ, ಅದಕ್ಕೆ ಏನೋ ತಿನ್ನಬಾರ್ದು ನೀನು. ಬ್ರೆಡ್ ಗುಲ್ಕನ್ ತಿಂತೀಯ ಬೇಕಾದ್ರೆ?
ಹ.
ಹಾಂ ಹ್ಞೂ ಸರಿ ಬಾ.
ಹ.
ಅವರು ಕ್ರಿಕೆಟು ಕ್ರಿಕೆಟು ಯಾವಾಗಲೂ ಬರೀ ಕ್ರಿಕೆಟು ಕ್ರಿಕೆಟ್ ಒಂದು ಇದ್ಬಿಟ್ರೆ ನಮ್ಮನ್ನೇ ಮರ್ತು ಬಿಡ್ತಾರೆ.
R C B
ಇನ್ನು ಆರ್ ಸಿ ಬಿ ವಿನ್ ಆಯ್ತಾ?
C B six ಹೊಡೆದ ಇವಾಗ ಕೊಹ್ಲಿ.
ಬನ್ನಿ ಹೋಗೋಣ.
ಮುಂದೆ ವಾರಮ್ಮ.
ಹ್ಮ್ ಯಾ ಚುರುಮುರಿ ಕೊಡಿಸ್ತದಂತೆ ನನಗೆ.
ಯಾರು ನಿಮ್ಮ ಅಮ್ಮನ?
ಹ್ಮ್.
ಅವನಿಗೆ ಬ್ರೆಡ್ ಗುಲ್ಕನ್ ಕಷ್ಟ ಅವನಿಗೆ, ಯಾಕೆಂದ್ರೆ ತಿನ್ನಬಾರ್ದಲ್ವಾ ಅನ್ನೋದಕ್ಕೆ. ನಾನಾ?
ಹ್ಞೂ, ಕೊಡ್ಸಲ್ಲ ಅಂತಲ್ಲ.
ಟ, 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 ಟ. ತಿನ್ನು. ಆ ತಿನ್ ತಿನ್ ತಿನ್ನು.